ಕಥಾ ಸರಣಿಯ ಮತ್ತೊಂದು ಕತೆ ನಿಮ್ಮ ಮುಂದೆ. ಕಥೆಯ ಶೀರ್ಷಿಕೆ ಮುದ್ದು ಗಿಳಿ ಪೆದ್ದ ಗಿಳಿ. ಒಂದು ಊರಿನಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಆ ವ್ಯಾಪಾರಿಗೆ ಒಂದು ಗಿಳಿ ಸಾಕಬೇಕು ಅಂತ ಅನ್ಸತ್ತೆ. ಸರಿ ಅಂತ ಹೇಳಿ ಮಾರ್ಕೆಟಿಗೆ ಹೋಗಿ ಒಂದು ಗಿಳಿಯನ್ನ ಕೊಂಡ್ಕೊಂಡು ಬರ್ತಾನೆ. ಆ ಗಿಳಿ ಎಂತಹ ಗಿಳಿಯಾಗಿತ್ತು ಗೊತ್ತಾ? ಮಾತನಾಡುವ ಗಿಳಿ. ಆ ಗಿಳಿ ತುಂಬಾ ಚೆನ್ನಾಗಿ ಮಾತನಾಡ್ತಾ ಇರತ್ತೆ. ಇವನು ಏನೇ ಹೇಳಿದ್ರೂ ಆ ಗಿಳಿ ಅನುಕರಿಸುತ್ತಾ ಇರತ್ತೆ. ಹೀಗಿರ್ಬೇಕಾದ್ರೆ ಆ ವ್ಯಾಪಾರಿಗೆ ಒಂದಿನ ಆತಂಕ ಶುರುವಾಯಿತು. ಏನು ಆತಂಕ ಅಂತ ಕೇಳ್ತಿದ್ದೀರಾ? ಹಾ, ನಾನು ವ್ಯಾಪಾರಕ್ಕಾಗಿ ಅಕ್ಕಪಕ್ಕದ ಊರುಗಳಿಗೆ ಹೋದಾಗ ಈ ಗಿಳಿಯನ್ನು ನೋಡ್ಕೊಳ್ಳೋರು ಯಾರು? ಅಕಸ್ಮಾತ್ ಅಕ್ಕಪಕ್ಕ ವಾಸ ಮಾಡ್ತಾ ಇರೋ ಬೆಕ್ಕುಗಳು ಬಂದು ನನ್ನ ಗಿಳಿಯನ್ನು ತಿಂದ್ಬಿಟ್ರೆ ಅಂತ ಯೋಚನೆ ಮಾಡಿ ಅವನು ಗಿಳಿಗೆ ಹೇಳ್ಕೊಡ್ತಾನೆ, ನೋಡು ಗಿಳಿಮರಿ, ಬೆಕ್ಕು ಬಂದಾಗ ಪಕ್ಕನೆ ಹಾರಿ ಹೋಗಬೇಕು ಅಂತ. ಆ ಗಿಳಿ ಮೊದಲೇ ಮಾತಾಡ್ತಾ ಇತ್ತಲ್ವಾ, ಇವನು ಹೇಳಿದ್ದನ್ನೇ ಆ ಗಿಳಿ ಹಾಗೆಯೇ ಹೇಳ್ತಾ ಇತ್ತು. ಏನಂತ? ಬೆಕ್ಕು ಬಂದಾಗ ಪಕ್ಕನೆ ಹಾರಿ ಹೋಗಬೇಕು ಅಂತ. ಸರಿ ಅಂತ ವ್ಯಾಪಾರಿ ನಿಶ್ಚಿಂತೆಯಿಂದ ವ್ಯಾಪಾರಕ್ಕಾಗಿ ಪಕ್ಕದೂರಿಗೆ ಹೋಗ್ತಾನೆ. ಆ ಸಮಯಕ್ಕಾಗಿ ಹೊಂಚು ಹಾಕ್ತಿದ್ದ ಕಳ್ಳ ಬೆಕ್ಕೊಂದು ಆ ಮನೆಯೊಳಗೆ ಬರುತ್ತೆ. ಆಗ ಪಾಪ ಗಿಳಿಮರಿಗೆ ಆಶ್ಚರ್ಯ, ಜೊತೆಗೆ ಕುತೂಹಲ. ಯಾಕಂದ್ರೆ ಆ ಮನೆ ಒಳಗೆ ಬಂದ ಬೆಕ್ಕನ್ನ ಆ ಗಿಳಿಮರಿ ಯಾವತ್ತೂ ನೋಡೇ ಇರಲಿಲ್ಲ. ಆ ಬೆಕ್ಕು ನೋಡ್ತಾ ನೋಡ್ತಾ ಗಿಳಿಮರಿ ಹತ್ರ ಹೋಗಿ ಗಿಳಿಮರಿ ಕತ್ತಿಗೆ ಬಾಯಿ ಹಾಕಿ ಗಿಳಿಮರಿನ ತಿಂದೇ ಬಿಡ್ತು. ಸಂಜೆ ಆಯಿತು. ಆಮೇಲೆ ಸಂಜೆ ಆದಾಗ ಆ ವ್ಯಾಪಾರಿ ಮನೆಗೆ ಬರ್ತಾನೆ. ಮನೆಯಲ್ಲಿ ಹರಡಿದ್ದ ರೆಕ್ಕೆ ಪುಕ್ಕವನ್ನೆಲ್ಲ ನೋಡಿ, ಅಯ್ಯೋ ಗಿಳಿಮರಿಯೇ, ನಾನೆಂಥ ಕೆಲಸ ಮಾಡಿದೆ, ನಾನು ಬೆಕ್ಕನ್ನು ತಂದು ನೋಡು ಗಿಳಿಮರಿ, ಬೆಕ್ಕು ಅಂದರೆ ಹೀಗಿರುತ್ತೆ ಅಂತ ಹೇಳಬೇಕಿತ್ತು, ಅದರ ಬದಲು ನಾನು ಬಾಯ್ಪಾಠ ಮಾಡಿಸ್ಬಿಟ್ಟೆ, ಅದರ ಪರಿಣಾಮ ಇವತ್ತು ನನ್ನ ಗಿಳಿ ಸತ್ತೋಯ್ತು ಅಂತ ತುಂಬ ನೋವು ಪಡ್ತಾನೆ. ಮಕ್ಕಳೇ, ಈ ಕತೆ ನಿಮ್ಗೆ ಇಷ್ಟ ಆಯ್ತಾ? ಈ ಕತೆ ನೀತಿ ಏನಿರಬಹುದು? ಹಾ, ನಾವು ಬಾಯ್ಪಾಠ ಮಾಡಿ ಕಲಿಯೋದ್ಕಿಂತ ಅನುಭವ ಪಟ್ಕೊಂಡು ಕಲಿತೀವಲ್ಲ, ಅದು ನಮಗೆ ಉಪಯೋಗಕ್ಕೆ ಬರುತ್ತೆ ಅಂತ.